ಈಗ ಕಳೆದ 3 ದಿನ ಆಗಿತ್ತು, ನೀವು ಇಲ್ಲಿ ಸ್ಥಳಕ್ಕೆ ಬಂದಿಲ್ಲ ಅಂತೇಳಿ ಗ್ರಾಮಸ್ಥರು ಆರೋಪ ಮಾಡ್ತಾ ಇದ್ರು.
ಸರ್, ಹಿಂದಕ್ಕೆ ಬರ್ರಿ, ಇರ್ಲಿ
ಇವಾಗ ಪರಿಶೀಲನೆ ಮಾಡಿದ್ರಿ, ಗ್ರಾಮಸ್ಥರು ಆ ಕುಟುಂಬಸ್ಥರು ಹೇಳ್ತಾ ಇದ್ರು ಇದು ನಿಧಿ ಅಲ್ಲ, ಅವ್ರ ಕುಟುಂಬಕ್ಕೆ ಸೇರಿದ್ದು ಅಂತ ಹೇಳಿ ರಮೇಶ್ ಮೂಲಿಮನಿ ಅವರು ನಿನ್ನೆ ಹೇಳಿದ್ರು. ಇಷ್ಟಲ್ಲ, ಆಮೇಲೆ ಇವಾಗ ರಾಜ್ಯ ಪುರಾತತ್ವ ಇಲಾಖೆ ಅಧಿಕಾರಿಗಳು ಅದು ನಿಧಿ ಅಂತ ಹೇಳ್ತಾ ಇದ್ದಾರೆ. ಇದು ಸಾಕಷ್ಟು ಗೊಂದಲಕ್ಕೆ ಉಂಟಾಗಿದೆ. ನೀವು ಸ್ಪಷ್ಟೀಕರಣ ಕೊಡಬೇಕು.
ಈಗ 4 ಗಂಟೆಗೆ ರಮೇಶ್ ಮೂಲಿಮನಿನೇ DC ಆಫೀಸಿಗೆ ಬರ್ತಾ ಇದ್ದಾರೆ. ಅವ್ರಿಗೆ ಕೇಳಿದಾಗ ಅವರು ಬಾಯಿ ತಪ್ಪಿಂದ ಹೇಳ್ಬಿಟ್ಟಿದ್ದೀನಿ, ನಾನು ಸ್ಪಷ್ಟೀಕರಣ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ 4 ಗಂಟೆಗೆ ನೀವೆಲ್ಲ ಬನ್ನಿ ಆಫೀಸಲ್ಲಿ, ಅವ್ರು ಕ್ಲಾರಿಫೈ ಮಾಡ್ತಾರೆ.
DC ಅವ್ರು
ಅಲ್ಲ, ಈಗ ನೀವು ಅಧಿಕೃತ
ಸರ್, ಈಗ ನೀವು ಬಂದು ವಿಸಿಟ್ ಮಾಡಿದ್ರಿ, ನೋಡಿದ್ರಿ.
ಬರ್ಲಾರ್ದಕ್ಕೆ ಇಷ್ಟೆಲ್ಲ ಗೊಂದಲ ಆತು ಅಂತ, ನೀವು ಬಂದಿದ್ರೆ ಹಿಂಗೆ ಹಾಕಿದ್ದಿಲ್ಲ ಅಂತ ಚರ್ಚೆ.
ಅಭಿಪ್ರಾಯಕ್ಕೆ ಏನು ಮಾಡೋಕ್ಕಾಗಲ್ಲ, ನಿಮ್ಮ ನಿಮ್ಮ ಅಭಿಪ್ರಾಯಕ್ಕೆ ನಾವೇನು ಮಾಡೋಕ್ಕಾಗಲ್ಲ.
ಅಲ್ಲ, ನಮ್ಮ ಅಭಿಪ್ರಾಯ ಅಲ್ಲ ಸರ್.
ಸರ್, ಅಭಿಪ್ರಾಯ ಅಲ್ಲ ಸರ್.
ಈಗ ಯಾವ ಕುಟುಂಬಸ್ಥರು ಆರೋಪ ಮಾಡ್ತಾ ಇದ್ದಾರೆ, ನೀವಂತೂ ಇದುವರೆಗೂ ಭೇಟಿ ಕೊಟ್ಟಿಲ್ಲ, ಜಿಲ್ಲಾಡಳಿತದಿಂದ ಯಾವುದೇ ಅಧಿಕೃತವಾಗಿ ನಮ್ಗೆ ಏನು ಭರವಸೆ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಈಗ
ಭರವಸೆ ಕೊಡ್ತೀವಿ ಅಂತ ಹೇಳಿಲ್ಲಪ್ಪ, ಕಾನೂನಲ್ಲಿ ಏನೇನು ಅವಕಾಶ ಇದೆ ಅದೆಲ್ಲ ಅವ್ರಿಗೆ ತಲುಪ್ಸಕ್ಕೆ ದಾರಿ ಮಾಡ್ತೀವಿ.
ಸರ್, ಈಗ ನೀವು ಬಂದ್ರಿ, ಭೇಟಿ
ಈ ಕುಟುಂಬಕ್ಕೆ ಏನು ಕೊಡ್ತೀರಿ
ಏನ್ ಮಾಡ್ತೀರಿ
ಇಲ್ಲ, ಕಾನೂನಲ್ಲಿ ಆ್ಯಕ್ಟ್ ಇದೆ, ಆ್ಯಕ್ಟಲ್ಲಿ ಏನೇನು ಅವಕಾಶ ಇದೆ.
ನೀಡಿದ್ರಿ, ಪರಿಶೀಲನೆ ಮಾಡಿದ್ರಿ.
ಈಗ ಅವ್ರು ಯಾರೋ ನಿಧಿ ಅಲ್ಲ ಅಂತ ಬೇರೆ ಗೊಂದಲ ಹಬ್ಬಿಸಿದ್ದಾರೆ. ಈಗ ಆ ವ್ಯಕ್ತಿಯಿಂದನೇ ಅದಕ್ಕೆ ಸ್ಪಷ್ಟೀಕರಣ ಕೊಡೋಕ್ಕೆ ಅಂತ ಕರೆದಿದ್ದೀವಿ. ಸ್ಪಷ್ಟೀಕರಣ ಬಂದ ಮೇಲೆ ಕಾನೂನಲ್ಲಿ ಏನೇನು ಅವಕಾಶ ಇದೆ, ಯಾರೀಗ ಪ್ರಾಮಾಣಿಕವಾಗಿ ಸರ್ಕಾರಕ್ಕೆ ತಂದು ಕೊಟ್ಟಿದ್ದಾರೆ ಅವ್ರನ್ನ ಅಲ್ಗಳೆಯೋಕ್ಕೆ ಸಾಧ್ಯನೇ ಇಲ್ಲ. ಆ ಪ್ರಾಮಾಣಿಕತೆಗೆ ಸರ್ಕಾರದಲ್ಲಿ ಆಲ್ರೆಡಿ ಕಾನೂನಲ್ಲಿ ಸಾಕಷ್ಟು ಅವಕಾಶ ಕೊಟ್ಟಿದ್ದಾವೆ, ಅದನ್ನು ಅವ್ರಿಗೆ ತಲುಪ್ಸೋಕ್ಕೆ ನಾವು ಕ್ರಮ ತೊಗೊಳ್ತೀವಿ.
ಸರ್, ಸರ್ಕಾರದಲ್ಲಿ ನಿಧಿಯ
ಈಗ ಕುಟುಂಬ ಹೇಳ್ತಾ ಇದೆ, ಇಲ್ಲಿ ಮನಿ ಬೇಡ ನಮಗೆ, ಬೇರೆ ಕಡೆ ಮನಿ ಮಾಡ್ಕೊಡ್ಬೇಕಂತೇಳಿ.
ನೀವು ಮಾತಾಡ್ದಾಗ ಏನಂತ ಹೇಳಿದ್ರಿ ಸರ್?
ಇಲ್ಲಿ ನಿಧಿ ಸಿಕ್ಕಿದ ಜಾಗ ನಿಧಿನೂ ಬೇಡ ನಮಗೆ, ಈ ಸ್ಥಳನೂ ಬೇಡ, ಬೇರೆ ಕಡೆ ಕೊಡ್ಬೇಕಂತ.
ಅದು ಕಾನೂನಲ್ಲಿ ಏನೇ ಅವಕಾಶ ಇದೆ ಅದೆಲ್ಲ ಮಾಡ್ತೀವಿ. That land will be acquired. Acquisition ಬೇಡ, ಜಾಗ ಬೇಕು ಅಂತ ಹೇಳಿದ್ರೆ ಅದ್ರ ಬಗ್ಗೆ ಸರ್ಕಾರ ಜೊತೆ ವ್ಯವಹಾರ ಮಾಡೋರು ಜಾಗ ಕೊಡ್ಸೋಕ್ಕೆ ದಾರಿ ಮಾಡ್ತೀವಿ.
ಸರ್ ಸಿಕ್ಕಂತ ಸಂಪತ್ತಿನಲ್ಲಿ 5ನೇ ಒಂದು ಭಾಗವನ್ನ ಆ ಕುಟುಂಬಕ್ಕೆ ಕೊಡ್ಬೇಕು ಅನ್ನುವಂಥದ್ದು ಏನೋ ಒಂದು ರೂಲ್ಸ್
ಅದು ಏನು ಸರ್, ಏನು ಯಾಕೆ ಹೇಳ್ತಾರೆ ಸರ್?
ಕಾನೂನು
ಇದೆ ಸರ್.
ಅದು ನಾನು ನೋಡಬೇಕಪ್ಪ.
ಇದ್ರ ಪ್ರಕಾರ ಏನ್ ಹೇಳ್ತೀರಿ ಸರ್?
ಅಲ್ಲ, ನೀವು ರೂಲ್ಸ್ ಕೈಗೆ ತೋರಿಸಿದ್ರೆ ಹೇಳಬಲ್ಲೆ ನಾನು.
ಅಲ್ಲ, ಈಗ ಕಳೆದ 3 ದಿನ ಆಯ್ತು
ಸರ್, ಇಲ್ಲ
ರೂಲ್ಸಲ್ಲಿ ಏನಿದೆ ಅದನ್ನು ನೋಡ್ಕೊಂಡು
ಈ
ಸರ್
ಅದರಂತೆ ಮಾಡ್ತೀವಿ.
ಒಟ್ಟಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಜಿಲ್ಲಾ ಆಡಳಿತದ ಸ್ಟ್ಯಾಂಡ್ ಏನ್ ಸರ್ ಇವಾಗ?
ಸರ್ ನೀವು ಅಧಿಕಾರಿಗಳ ಸ್ಪಷ್ಟೀಕರಣ ಏನಾದ್ರು ಕೇಳಿದ್ರ ಸರ್? ಸರ್, ಸ್ಪಷ್ಟೀಕರಣ ಕೇಳಿದ್ರ
ಹೌದು, ಈಗ ಮುಲಿಮನಿ ಈಗ 4 ಗಂಟೆಗೆ ಅವ್ರನ್ನ ಬರೆಯಕ್ಕೆ ಕೂರಿಸಿದ್ದೀನಿ.
ಸರ್? ಅವರು ಸ್ಪಷ್ಟೀಕರಣ ನಿಮ್ಗೇನು ಮೌಖಿಕವಾಗಿ ಏನಾದ್ರು ಹೇಳಿದ್ರ
ಹೇಳಿದ್ದಾರೆ, ಬಾಯಿ ತಪ್ಪಿಂದ ಹೇಳಿದ್ದೀನಿ, ಆಗ ಅದು ನಿಧಿ ಅಂತ ನನಗೆ ಹೇಳಿದ್ದಾರೆ. ನನಗೆ ಹೇಳಿದ್ರೆ ಸಾಲದಪ್ಪ, ನೀವು ಊರು ತುಂಬ ಹೇಳಿದ್ಯಾ, ಊರವ್ರ ಮುಂದೆ ಹೇಳಂತ ಹೇಳಿದ್ವಿ. ಈಗ 4 ಗಂಟೆಗೆ ಬರ್ತದೆ.
ಅಂದ್ರೆ ಹೆಂಗ್ ಬಾಯಿ ತಪ್ಪಿ ಹೇಳ್ತಾ ಇದಾರೆ ಅಂತ ಒಬ್ಬ ಅಧಿಕಾರಿ ಸರ್, ಜಿಲ್ಲಾ ಮಟ್ಟದ
ಸರ್, ಈಗ ಜಿಲ್ಲಾಡಳಿತದ ಸ್ಪಷ್ಟ ಸರ್,
ಅದಪ್ಪ, ಅವನು ಅದನ್ನೇ ಕೇಳ್ತೀವಿ ನಿಮ್ಮ ಮುಂದೆನೇ. ಈಗ ನನಗಿನ್ನೂ ಸಿಕ್ಕಿಲ್ಲ. ಈಗ 4 ಗಂಟೆಗೆ ನಾನು ಆಫೀಸಿಗೆ ಬರ್ತಾನೆ ಈಗ ಅವನು.
ಸರ್, ಇದ್ರ ಬಗ್ಗೆ ಜಿಲ್ಲಾಡಳಿತದ ಸ್ಪಷ್ಟ ನಿಲುವೇನು ಸರ್?
ಸರ್? ಸರ್, ನಿಧಿ ಅಂದ್ರೆ ಏನು ಸರ್?
ಸ್ಪಷ್ಟ ನಿಲುವು ಅಂದ್ರಪ್ಪ.
ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ
ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಆ ಕುಟುಂಬಸ್ಥರಿಗೆ ಆಗಿರ್ಬೋದು.
ಈಗ ಅದು ನಿಧಿಯಾ ಅಲ್ವಾ ಅನ್ನೋದಕ್ಕೆ ನಾನು ಎಕ್ಸ್ಪರ್ಟ್ ಅಲ್ಲ. ಅದಕ್ಕೆ ಸ್ಟೇಟ್ ಆರ್ಕಿಯಾಲಜಿ ಅವ್ರು ಬಂದಿದ್ದಾರೆ. ಸ್ಟೇಟ್ ಆರ್ಕಿಯಾಲಜಿ ಅವರು they have told it is olden times ಇದರದ್ದು ಅಂದ್ಬಿಟ್ಟು, ಪುರಾತತ್ವದ ಅದು ಹಳೇದು, it is ನಿಧಿ ಅಂತ ಹೇಳ್ಬಿಟ್ಟು. ಈಗ ASI ಅವರು ಏನು ಹೇಳಿದ್ದಾರೆ, ಅವ್ರಿಗೆ ಎಕ್ಸ್ಪ್ಲನೇಷನ್ ಕೊಡಪ್ಪ ಅಂತ ಕೇಳಿದ್ವಿ. ಅವ ನನ್ನ ಮುಂದೆ ರಾತ್ರಿ ಮಾತಾಡಿದಾಗ ಅವನು ಹೇಳಿದಾನೆ, ನಾನು ತಪ್ಪಾಗಿ ಹೇಳ್ಬಿಟ್ಟಿದ್ದೀನಿ ಸರ್, ನಾನು ಸ್ಪಷ್ಟೀಕರಣ ಕೊಡ್ತೀನಿ ಅಂತ ಹೇಳಿದಾನೆ. You come and tell in front of the people ಅಂತ ಹೇಳಿದ್ದೀನಿ. ಈಗ 4 ಗಂಟೆಗೆ ನಮ್ಮ ಆಫೀಸಿಗೆ ಬರ್ತಾ ಇದ್ದಾನೆ.
ಸರ್,
ನಮ್ಮ
ಸರ್ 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 ನಿಧಿ
ಆ ಕುಟುಂಬಕ್ಕೆ ಏನು ಪರಿಹಾರ ಸರ್? ಈಗ ಮನೆ ಕಟ್ಟಿಸ್ಕೊಡ್ತೀರಾ ಅಥವಾ ಅದ್ರದ್ದು ಏನಾದ್ರು ಒಂದು ಭಾಗ ಕೊಡ್ತೀರಾ?
ಅಲ್ಲ, ರೂಲ್ಸಲ್ಲಿ ಏನಿದೆ ಅದು ಅನ್ವಯ ಆಗುತ್ತಪ್ಪ.
ಯಾವ ರೀತಿ ಕೊಡ್ತಾರೆ ಸರ್? ಅದೇ ರೂಲ್ಸ್ ಅಲ್ಲಿ ಏನಿದೆ ಸರ್?
ಅದು ಓದೋದ್ಮೇಲೆ ಹೇಳ್ತೀನಪ್ಪ, ನಾನು ಇನ್ನೂ ಓದಿಲ್ಲ.
ಏನಿದೆ ಸರ್?
ಅಲ್ಲ ಸರ್, ಅದೇ ಜನರಿಗೆ ಗೊತ್ತಾಗಬೇಕಲ್ಲ ಸರ್, ರೂಲ್ಸ್ ಅಲ್ಲಿ ಏನಿದೆ ಅನ್ನುವಂಥದ್ದು.
ಯಾಕೆ 3 ದಿನ ಆಯ್ತು ಸರ್ ಪ್ರಕರಣ ನಡೆದ, ಘಟನೆ ನಡೆದ 3 ದಿನ ಆಯ್ತು.
ಅನೌನ್ಸ್ ಮಾಡ್ತೀವಲ್ಲಪ್ಪ,
ಜಿಲ್ಲಾ ಆಡಳಿತ ಯಾವುದೇ ಸೀರಿಯಸ್ ತಗೊಂಡಿಲ್ಲ ಅಥವಾ ಏನಂತ?
ಅಲ್ಲ, 3 ದಿನ ಆದ್ರೂ ಇನ್ನೂ ಕೂಡ ಅನೌನ್ಸ್ ಮಾಡಿಲ್ಲ, ತಾವು ಕೂಡ ಸ್ಥಳಕ್ಕೆ ಭೇಟಿಯಾಗಿಲ್ಲ, ಇವತ್ತು ಬಂದಿದ್ದೀರಿ.
ಈಗ ನೋಡಿದ್ದೀವಲ್ವಾ, ಇವತ್ತು ನೋಡಿದ್ದೀವಲ್ವಾ, ಇವತ್ತು ನೋಡಾದ್ಮೇಲೆ ಇವತ್ತು ಅವರು ಯಾರು ಗೊಂದಲ ಸೃಷ್ಟಿ ಮಾಡಿದ್ದಾರೆ ಅದು ಕ್ಲಿಯರ್ ಆದಮೇಲೆ ಮಿಕ್ಕಿದ ಕ್ರಮ ತೊಗೊಳ್ತೀವಿ.
ಯಾಕೆ ಸರ್ 3 ದಿನ ಆದ್ರೂ ನಿಮ್ಗೆ ಗೊತ್ತಾಗ್ಲಿಲ್ವಾ ಸರ್ ಇದ್ರ ನಿಧಿಗಳ ಬಗ್ಗೆ, ನಿಯಮಗಳ ಬಗ್ಗೆ?
ನಿಯಮಗಳ ಬಗೆಗೆಲ್ಲ ಈ ಗೊಂದಲ ಸೃಷ್ಟಿ ಮಾಡಿದಾರಲ್ಲ, ಅದು ಕ್ಲಿಯರ್ ಆಗದೆ ನಾವೇನು ಹೇಳೋಕ್ಕಾಗೋದಿಲ್ಲ. ಅವರು ಒಬ್ಬ expert, he suppose to be an expert, he cannot give wrong information. ಆ ರಾಂಗ್ ಇನ್ಫಾರ್ಮೇಷನ್ ಮೇಲೆ ನಾವೇನು ತೀರ್ಮಾನ ತಗೊಳಕ್ಕಾಗೋದಿಲ್ಲ.
ಅವ್ರ ಮೇಲೆ ಏನಾರ ಕ್ರಮ ಕೈಗೊಳ್ತಿರೋ ಹೇಗೆ?
ಅದು ಸರ್ಕಾರಕ್ಕೆ ಬಿಟ್ಟಿದ್ದಪ್ಪ.
ಸರ್, ಕುಟುಂಬ ಕೂಡ ಆತಂಕದಲ್ಲಿತ್ತು, ಈಗ ಏನಾಗುತ್ತೆ ಅನ್ನುವಂಥದ್ದು.
ಯಾವ ಆತಂಕ
ನಮ್ಗೆ ಮನೆ
ಸರ್ಕಾರದಲ್ಲಿ ಕೇಳಪಲ್ಲೆ, ಸರ್ಕಾರದಲ್ಲಿ ಒಂದು 5 ನಿಮಿಷ
ಪರ್ಮಿಷನ್ ಕೊಡ್ತಾರೋ ಇಲ್ವೋ, ನಮ್ಮ ಪರಿಸ್ಥಿತಿ ಮುಂದೇನು ಅನ್ನುವಂಥದ್ದು ಅವರಿಗೆ ಒಂದು ಯಕ್ಷ ಪ್ರಶ್ನೆ ಆಗಿತ್ತು.
ಅಲ್ಲ, ಯಾವ ಯಕ್ಷ ಪ್ರಶ್ನೆನೂ ಇಲ್ಲಪ್ಪ. ಸರ್ಕಾರದಲ್ಲಿ ಎಲ್ಲದಕ್ಕೂ ರೀತಿ ರಿವಾಜು ನಿಯಮಗಳು ಮಾಡಿಟ್ಟಿದ್ದಾರೆ, ಅದ್ರ ಪ್ರಕಾರ ಕ್ರಮ ಆಗತ್ತೆ.